ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಏನಿದು ಅಂತ ನೋಡ್ತಾ ಇರ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ತುಂಬ ಚಿಕ್ಕವರಿದ್ದಾಗ, ಅಂದರೆ 10 years back, ಅಂದರೆ 10-15 years back ಅಂತ ಅಂದ್ಕೋತೀನಿ. ಸೊ 15 ಇಯರ್ಸ್ ಬ್ಯಾಕಲ್ಲಿ ನಾವು ತುಂಬ ಆಡ್ತಾ ಇದ್ದಿದ್ದಂಥ ಆಟ ಅಂತ ಬಂದು ಮನೆಯಲ್ಲೇ ಆಡ್ತಾ ಇದ್ದಿದ್ದಂತೂ ಇದು. ಸೊ ಯಾವ ಮಳೆ ಆಗಲಿ, ಬಿಸಿಲಾಗಲಿ, ಚಳಿ ಆಗಲಿ, ಯಾವುದನ್ನು ಲೆಕ್ಕಿಸದೆ ಮನೆಯಲ್ಲೇ ಕೂತ್ಕೊಂಡು ಆಡ್ತಾ ಇದ್ದಿದ್ದಂಥ ಇದೊಂದು ಆಟ. ಸೊ ಹೊರಗಡೆ ಹೋಗಿ ಆಡೋದಾದರೆ ಕಬಡ್ಡಿ, ಖೋ ಖೋ, ಹಾಗೆ ಇಲ್ಲೇ ದಾಂಡಾಡೋದು, ಕ್ರಿಕೆಟ್ ಆಡೋದು, ಆಮೇಲೆ ಲಗೋರಿ ಅಂತ ಆಡ್ತಾಯಿದ್ವಿ. ಅಂದರೆ ವೇಸ್ಟೇಜ್ ಪೇಪರ್ಗಳೇನಿರುತ್ತೆ, ಆ ಪೇಪರ್ನೆಲ್ಲ ಒಂದು ಕಲ್ಲು ಮಧ್ಯದಲ್ಲಿ ಇಟ್ಟು ಪೇಪರ್ನೆಲ್ಲ ಮುದ್ರಿ ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ನ ಕಟ್ಟಿ ಅದರಲ್ಲಿ ಬೀಸೋದು. ಅದು ಬೀಸಿದ ತಕ್ಷಣ ಹೆಂಗೆ ಅಂದರೆ, ಅದೇನಾರ ಬಂದು ನಮ್ಮ ಸ್ಕಿನ್ಗೆ ಹೊಡೀತು ಅಂದರೆ ಆ ಜಾಗ ಏನಿದೆ ಫುಲ್ ರೆಡ್ ಆಗ್ತಾಯಿತ್ತು. ಅಷ್ಟೆಲ್ಲ ಆಡಿದ್ವಿ. ಬಟ್ ಈ ಆಟನ ಆ ಥರ ಈ ಸಿಚುವೇಷನಲ್ಲಿ ಆಡ್ಲಿಕ್ಕಾಗೋದಿಲ್ಲ. ಯಾಕಂದರೆ ಮ್ಯಾರೇಜ್ ಆಗಿದೆ, ಒಂದು ಏಜಿಗೆ ಬಂದರು ಹುಡುಗಿರು ಅಂದರೆ, ಲೇಡೀಸು ಏನಿದ್ದಾರೆ ಒಂದು ಏಜಿಗೆ ಬಂದರು, ಒಂದು 14 ಇಯರ್ಸ್ ಹತ್ತತ್ರ ಬಂದ್ವಿ ಅಂದರೆ ಮುಗೀತು. ಅಲ್ಲಿ ನಾವು ಆಡಲಿಕ್ಕಾಗಲಿ ಅಥವಾ ಬೇರೆ ಇನ್ನೊಂದು ಹೊರಗಡೆ ಹೋಗಿ ಆಡೋ ಅಂಥ ಆಟಗಳು ಸಿಗಲ್ಲ. ಸೊ ಹೋಗಿ ಆಡೋ ಅಂಥವ್ರಿಗೆ ಅವಕಾಶ ಇರುತ್ತೆ. ಬಟ್ ನಮ್ಮದೇನಿದೆ ಒಂದು ಏಜಿಗೆ ಬಂದು ಅಂದಮೇಲೆ ಹೋಗ್ಲಿಕ್ಕೆ ಅಂದರೆ ಜನ ಏನಂತಾರೆ ಅನ್ನೋದಕ್ಕಿಂತ ನಮಗೇನೆ ಒಳಗಡೆನೇ ಸ್ಟಾರ್ಟ್ ಆಗಿರುತ್ತೆ. ಸೊ ಜನ ನೋಡ್ತಾರೆ ಅನ್ನೋ ಒಂದು ಈ ಹಿಂಜರಿಕೆ, ಅಂಜಿಕೆ ಅಂತೀವಲ್ಲ, ಸೊ ಆ ಥರ ಸ್ಟಾರ್ಟ್ ಆಗಿರುತ್ತೆ. ಹಾಗಾಗಿ ನಾವು ಹೋಗಿ ಆಡ್ಲಿಕ್ಕಾಗೋದಿಲ್ಲ. ಆ ಟೈಮ್ನಲ್ಲಿ ಒಳಗಡೆನೇ ಆಡೋವಂಥ ಆಟ ಅಂತ ಈ ಆಟನ ನಾವು ಆಡ್ತಾಯಿದ್ವಿ. ತುಂಬ ನೆನಪಾಗ್ತಾಯಿತ್ತು. ಯಾಕಂದರೆ ನಮ್ಮ ಯಜಮಾನ್ರು ನಾವೇ ಕೂತ್ಕೊಂಡು ಆಡ್ಲಿಕ್ಕಾಗೋದಿಲ್ಲ. ಇಬ್ಬರೇ ಕೂತ್ಕೊಂಡು ಆಡಿದರೆ ಇಂಟ್ರೆಸ್ಟ್ ಇರೋಲ್ಲ. ನಾಲ್ಕು ಮನೆಯಲ್ಲಿ ನಾಲ್ಕು ಜನ ಇದ್ದರೆ ಚೆನ್ನಾಗಿರುತ್ತೆ ಆಡಲಿಕ್ಕೆ. ಸೊ ಸದ್ಯಕ್ಕೆ ನಮ್ಮ ಅತ್ತೆ ಮಾವನ ಕೂರಿಸ್ಕೊಂಡು, <laughs> ಅವ್ರನ್ನ ಕೂರಿಸ್ಕೊಂಡು ಆಡಲಿಕ್ಕೆ ನಮ್ಮ ಮಾವ ಅವರು ಎಲ್ಲ ಹೋಗಿದ್ದರು. ನಮ್ಮ ಅತ್ತೆ ಬರ್ತೀನಿ ಅಂದರು. ಬಟ್ ಅವರು ಇನ್ನೊಬ್ಬರು ಅಂದರೆ ನಮ್ಮ ಮೈದುನ ಜೊತೆ, ಅಂದರೆ ಇನ್ನೊಬ್ಬ ಮಗನ ಜೊತೆ ಫೋನಲ್ಲಿ ಮಾತಾಡ್ತಾಯಿದ್ರು. ಹಾಗಾಗಿ ಅವರು ಕೂಡ ಬರಲಿಲ್ಲ. ನೆಕ್ಸ್ಟ್ ಇನ್ನೊಬ್ಬರು ಕೂತಿದ್ದಾರೆ. ಸೊ ಅವ್ರು ಬಂದು ನಮ್ಮ ಮಾವನ ತಮ್ಮ. ಸೊ ಅವರು ಕೂಡ ನಮಗೆ ತುಂಬ ಕ್ಲೋಸ್, ಅಂದರೆ ಏಜ್ ಅವರೇಜು ಒಂದೇ ಇರೋದ್ರಿಂದ ಆಡೋಣ ಬಾ ಅಂತ ಕರೆದ್ರು. ಹಾಗಾಗಿ ಎಲ್ಲರೂ ಸೇರ್ಕೊಂಡು ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಡ್ತಾ ಆಡ್ತಾ ಎಷ್ಟು ಮಜಾ ಇತ್ತು ಅಂದರೆ, ನಾನು ಅಷ್ಟು ಮನಸ್ಸು ಬಿಚ್ಚಿ ನಕ್ಕಿದ್ದೇ ಇರಲಿಲ್ಲ. ಯಾಕೆಂದರೆ ರೀಸೆಂಟ್ಲಿ ಮಕ್ಕಳು, ಮನೆ ಜವಾಬ್ದಾರಿಗಳು ಹೆಚ್ಚಾದ ಮೇಲೆ ಮನಸ್ಸು ಬಿಚ್ಚಿ ನಗಲಿಕ್ಕೇ ಅವಕಾಶಗಳಿರೋದಿಲ್ಲ, ಅಷ್ಟು ಇರುತ್ತೆ ಜಂಜಾಟಗಳ ಮಧ್ಯದಲ್ಲಿ. ಸೊ ನಮಗಂತೂ ಈ ಟೈಮ್ನಲ್ಲಿ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ, ನಮ್ಮ ತುಂಬ ಹಿಂದಿದ್ದೆಲ್ಲ ನೆನಪಾಗ್ತಾಯಿತ್ತು. ನಾನು ನಗೋದನ್ನು ನಮ್ಮ ಯಜಮಾನ್ರು ಮತ್ತು ನಮ್ಮ ಮಾವ ಇಬ್ಬರು ಕೂಡ ಆಡ್ಕೊಳ್ಳೋದೇ ಆಗಿತ್ತು. ಅಷ್ಟು ನಕ್ಕಿದ್ದೆ ನಾನು. ಆಮೇಲೆ ಸಿಕ್ಕ ಕಾಯಿನೆಲ್ಲ ಒಡೆಯೋದು, ಅಂದರೆ ಕಡಿಯೋದು, ನಾನು ಕಾಯಿ ಹೊಡೆದು ಹೇಗಾದರೂ ಸರಿ ಇಬ್ಬರು ಕೂತ್ಕೊಬಿಟ್ಟಿದ್ದಾರೆ. ಸೊ ಇಬ್ಬರು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೋತಾ ಇದ್ದಾರೆ. ನನಗೆ ಎಲ್ಲಿ ಸಿಕ್ಕಿದ್ರು ನನ್ನ ಕಾಯಿ ಹೊಡಿತಾಯಿದ್ರು. ನಾನು ಏನಾದರೂ ಮಾಡಿಕೊಂಡು ಇವರಿಬ್ಬರು ಮಧ್ಯೆಯಿಂದ ನಾನು ಈ ಬೇಗ ಹಣ್ಣು ಆ ಕಾಯಿ ಹಣ್ಣು ಮಾಡಿಕೊಂಡು ಬಚಾವಾಗಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಿಂದ ಅವ್ರು ಎಲ್ಲಿ ಸಿಕ್ಕಿದ್ರು ನಾನು ಕಾಯಿ ಹೊಡಿತಾ ಇದ್ದೆ. ಹಾಗಾಗಿ ಅವರು ಮಾತಾಡಿಕೊಂಡು ನಾವಿಬ್ಬರು ಎಲ್ಲಿ ಸಿಕ್ಕಿದ್ರು ಕೂಡ ಅವಳನ್ನ ಬಿಡಬಾರ್ದು, ಕಾಯಿ ಹೊಡೆಯೋಣ ಹಾಗೆ ಹೀಗೆ ಅಂತೆಲ್ಲ ಮಾತಾಡಿಕೊಂಡು ಎಲ್ಲಿ ಸಿಕ್ಕಿದ್ರು ಕೂಡ ಬಿಡ್ತಾ ಇರಲಿಲ್ಲ. ನಾನು ಹಾಗೆ ಹೀಗೆ ಮಾಡಿಕೊಂಡು ಒಂದು 3 ಕಾಯಿಗಳನ್ನ ಹಣ್ಣು ಮಾಡಿಬಿಟ್ಟೆ. ಸೊ ಇನ್ನೊಂದು ಲಾಸ್ಟಲ್ಲಿ ಒಂದು ಉಳ್ಕೊಂತು. ನಾನು ಮಾಡಿದ ಎಡವಟ್ಟು ಅಲ್ಲೇ ಅನ್ಕೋತೀನಿ. ಯಾಕಂದರೆ ಮೂರನ್ನು ಒಟ್ಟಿಗೆ ಮಾಡಿ ಲಾಸ್ಟು ಒಂದು ಉಳಿಸ್ಕೊಬಾರ್ದು. ಆ ಥರ ಉಳಿಸ್ಕೊಂಡ್ರೆ ಒಂದೇ ಕಾಯಿ ಅವರು ಪದೇ ಪದೇ ಹೊಡ್ಕೊಂಡು ಹೊಡ್ಕೊಂಡು ಕಳಿಸ್ತಾನೇ ಇರ್ತಾರೆ ಮನೆಗೆ. ನಾನು ಬರ್ತಾನೇ ಇರ್ತೀನಿ, ಇದೇ ಆಗ್ತಾಯಿತ್ತು. ನಾನು ಆಟ ಸ್ಟಾರ್ಟ್ ಮಾಡಿ ಒಂದು 10 ಮಿನಿಟ್ಸ್ ಅಷ್ಟರಲ್ಲಿ ನನ್ನ 3 ಕಾಯಿಗಳೇನೆಂದರೆ ಹಣ್ಣಾಗೋಯ್ತು. ಬಟ್ ಒಂದನ್ನೇ ತುಂಬ ಟೈಮ್ ಹಿಡೀತು. ಯಾಕಂದರೆ ಈ ಸೈಡಿಂದ ಹೋದರೆ ನಮ್ಮ ಮಾವ ಹೊಡಿತಾಯಿದ್ರು, ಈ ಕಡೆ ಸೈಡು ಹಂಗೆ ಮಾವನಿಂದ ಬಚಾವಾದೆ, ಇನ್ನು ಸ್ವಲ್ಪ ಮುಂದೆ ಪಾಸಾದೆ ಅಂದರೆ ನಮ್ಮ ಯಜಮಾನ್ರ ಕೈ ಸಿಗಾಕೋತಾ ಇದ್ದೆ. ಇಬ್ಬರು ಸೇರಿಕೊಂಡು ನನ್ನ ಹಣ್ಣು ಮಾಡಲಿ ಹತ್ತತ್ರ ಹಣ್ಣು ಮಾಡ್ಲಿಕ್ಕೆ ಹತ್ತತ್ರ ಬಂದರೂ ಕೂಡ ಅವಕಾಶ ಸಿಗದೆ ಇರೋ ಥರ ಆಗೋಗ್ಬಿಡ್ತು. ಸೊ ಅವರು ಹೊಡೆದು ಹೊಡೆದು ಕಳಿಸ್ತಾಯಿದ್ರು. ರಿಪೀಟ್ ರಿಪೀಟ್ ಏನಿಲ್ಲ ಅಂದರೂ ನಾನು ಒಂದೇ ಒಂದು ಕಾಯಿನ ಹಿಡ್ಕೊಂಡು 5ರಿಂದ 10 ಸಲ ಬಂದಿದ್ದೀನಿ ವಾಪಸ್ ಮನೆಗೆ ಬರೋದು, ಮತ್ತು ಮನೆಯಿಂದ ಮತ್ತೆ ಹೋಗೋದು. ಆದರೂ ಕೂಡ ನನ್ನಲ್ಲೊಂದು ಛಲ ಇತ್ತು, ಏನಾದರೂ ಮಾಡಿ ಹಣ್ಣು ಮಾಡಲೇಬೇಕು ನಾನು, ಇವರಿಬ್ಬರು ಕೈಯಿಂದ ತಪ್ಪಿಸ್ಕೊಳ್ದಂಗೆ ಅಂತ ಮನಸ್ಸಲ್ಲೇ ಬೇಡ್ಕೊತಾ ಇದ್ದೆ, ದೇವ್ರೆ ದೇವ್ರೆ ಒಂದು ಬೀಳಲಿ ಎರಡು ಬೀಳಲಿ ಅಂತ. ನನ್ನ ಕೈ ಅವ್ರ ಕೈಗೆ ಸಿಕ್ಕಿ ಅವ್ರು ಹೊಡೆಯೋಕ್ಕಿಂತ ಮುಂಚೆ ನಾನು ಮುಂದೆ ಪಾಸಾಗಿಬಿಡುವ ಅಂತ ಅವ್ರು ಏನಾದ್ರು ಇಟ್ಕೊಂಡು ಬೇಳೆ ಅಲ್ಲ ಹಿಂಗೆ ಕುಲುಕ್ತಾ ಇದ್ದಾರೆ ಅಂದ್ರೇ ನಾನು ಮೈಂಡಲ್ಲಿ ಬೇಡ್ಕೊತಾ ಇದ್ದೆ, ಹೆಂಗಾದರೂ ಮಾಡಿ ನಾನು ನಿನ್ನ ಬಚಾವ್ ಮಾಡಿ ಮುಂದೆ ಹೋಗು ಅಂತ ದೇವ್ರನ್ನ ಬೇಡ್ಕೊತಾ ಇದ್ವಿ. ಸೊ ನಾವು ಹಿಂದೆ ಆಡುವಾಗ ಏನು ಮಾಡ್ತಾಯಿದ್ವಿ ಅಂದರೆ, ದೇವರು ಕೈ ಕಟ್ಟಿ ಹಾಕ್ಕೊಂಡು ಕೈ ನಮಸ್ಕಾರ ಮಾಡಿಕೊಂಡು ದೇವ್ರನ್ನ ಬೇಡ್ಕೊತಾ ಇರೀವಿ. ಸೊ ಆ ಥರ ಎಲ್ಲ ಚೈಲ್ಡ್ ಈ ಟೈಮ್ನಲ್ಲಿ ನಾನು ಚೈಲ್ಡ್ ಥರ ಆಡ್ತಾಯಿದ್ದೀನಿ ಅಂತ ಅನ್ನಿಸಿದ್ರು ಕೂಡ ನನಗೆ ಮನ್ಸು ಬಿಚ್ಚಿ ನಗಾಡಲಿಕ್ಕೆ ನಂಗೆ ಅವಕಾಶ ಸಿಕ್ಕಿದ್ದಲ್ವ ಒಂದೇ. ಸಿಕ್ಕಾಪಟ್ಟೆ ನಕ್ಬಿಟ್ಟೆ ನಾನಂತೂ. ಲಾಸ್ಟ್ ಮೂಮೆಂಟಲ್ಲಿ ನಾನು ಕಾಯಿ ಗೆದ್ದಾಗ ನಮ್ಮ ಯಜಮಾನ್ರು ಯಾಕಾದರೂ ಇವಳು ಬಡ್ಡೆ ಕೂತಿದ್ದೀನೋ ಅನ್ನಿಸ್ಬಿಟ್ರು. ಆ ಥರ ನೋಡ್ತಾ ಇರ್ಬೋದು ನೀವು, ಐದೈದು ನಿಮಿಷಕ್ಕೆ 1 2 3 ಬಿದ್ದರೂ ಕೂಡ ನಾನು ಅವ್ರಿಗೆ ಹೊಡೆದು ಹೊಡೆದೇ ಇದು ಮಾಡ್ತಾಯಿದ್ದೆ. ಅವರು ನಾನು ಇನ್ನೊಂದು ಸಲ ನಾನು ಆಟ ಆಡೋದು ನೀನು ನನ್ನ ಪಕ್ಕಕ್ಕೆ ಬಂದು ಕೂತ್ಕೊಬೇಡ, ಆ ಕಡೆ ಹೋಗು ಈ ಕಡೆ ಹೋಗು ಅಂತ ಇದ್ದರು. ಅಷ್ಟು ಲಾಸ್ಟಲ್ಲಂತೂ ನಾನು ಕಾಯಿ 4 ಕಾಯಿಗಳನ್ನ ಹಣ್ಣು ಮಾಡಿದೆ. ಸೊ ಅವರಿಬ್ಬರೇ ಉಳ್ಕೊಬಿಟ್ರು. ಆ ಖುಷಿನಲ್ಲಂತೂ ನಾನು ಅವ್ರಿಗೆ ಹೊಡೆದಿದ್ದು ನೋಡಿ ನನಗೆ ಶಾಕ್ ಆಗ್ಬಿಡ್ತು ನೋಡಿ. ಒಬ್ರಿಗೊಬ್ರು ಹೊಡೆದುಕೊಂಡು ಒಬ್ರಿಗೊಬ್ರು ಇದು ಮಾಡ್ತಾಯಿದ್ವಿ. ಅಂತೂ ಆಟ ಆಡಲೇಬೇಕು ಅನ್ನೋ ಖುಷಿಗೆ ಆಡಿ ಸ್ಟಾರ್ಟ್ ಮಾಡಿ ನಾನು ಆ ಮುಕ್ಕಾಲು ಭಾಗ ಬಂದ್ವಿ. ಬಟ್ ಏನೇ ಅವಕಾಶ ಸಿಕ್ಕಿದ್ರು ಕೂಡ ಅವರಿಬ್ಬರು ಬಿಡ್ತಾನೆ ಇರಲಿಲ್ಲ. ನಮ್ಮ ಮಾವ ಅವರು ಕಡೆ ಏನು ಅಂದರೆ ಬೇರೆ ಥರ ಆಡ್ತಾಯಿದ್ರಂತೆ. ಅಂದರೆ ಕಾಯಿ ಒಡೆದ್ರು ಅಥವಾ 4 8 ಬಿದ್ದರು. ಈ ಥರ ಪದೇ ಪದೇ ಆಡ್ತಾಯಿದ್ರು ಅಂತೆ. ಅವ್ರ ಆಟಕ್ಕೂ ನಮ್ಮ ಕಡೆ ಆಡೋಕ್ಕೂ ಸ್ವಲ್ಪ ವ್ಯತ್ಯಾಸ ಇತ್ತು. ಸೊ ಹಾಗಾಗಿ ಅವರು ಹಾಗೆ ಹೀಗೆ ಅಂತೆಲ್ಲ ವಾದ ಮಾಡ್ತಾಯಿದ್ರು. ಮತ್ತು ಟ್ರೈಪಾಡ್ಗೆ ಫೋನ್ ಸಿಕ್ಕಿಸಿ ಇಟ್ಟಿದ್ದೆ. ನನ್ನ ಮಕ್ಳು ಏನು ಮಾಡ್ತಾಯಿದ್ರು ಅಂದರೆ ಟ್ರೈಪಾಡ್ನಲ್ಲಿ ನೋಡ್ತಾಯಿದ್ರು. ಡೈರೆಕ್ಟಾಗಿ ಎದುರುಗಡೆ ಕುತ್ಕೊಬಂದು ನೋಡಿ ಬನ್ನಿ ಅಂತ ನಾನು ಕರೆದ್ರೆ ಅವರು ಇಲ್ಲ ನಾವು ಇಲ್ಲೇ ನೋಡ್ತೀವಿ, ವೀಡಿಯೋ ಆಗೋದನ್ನೇ ನೋಡ್ತೀವಿ ಅಂತ ಟ್ರೈಪಾಡ್ ಹತ್ರ ನಿಂತಿದ್ರು. ನನಗೆ ಗಾಬರಿ, ಯಾಕಂದರೆ ಸ್ವಲ್ಪ ಮಿಸ್ ಆದರೂ ಟ್ರೈಪಾಡಿಗೆ ಏನಾದರೂ ಅವ್ರು ಅಲ್ಗಾಡ್ಸಿದ್ರು. ಫೋನು ಮತ್ತು ಟ್ರೈಪಾಡ್ ಎರಡೂ ಬಿತ್ತು, ಫೋನ್ಗೆ ಏನಾದರೂ ಆಗುತ್ತೇನೋ ಅನ್ನೋ ಭಯದಲ್ಲಿ ನಾನು ಪದೇ ಪದೇ ಫೋನ್ನೇ ನೋಡ್ತಾಯಿದ್ದೆ. ಫೋನ್ ಹತ್ರ ಮಕ್ಳು ಏನು ಮಾಡ್ತಾಯಿದ್ದಾರೆ ಅಂತಲೇ ನೋಡ್ತಾಯಿದ್ದೆ. ನಿಮಗೆಲ್ಲ ಗೊತ್ತೇ ಇರುತ್ತೆ ಈ ಥರ ಎಲ್ಲ ಆಡೋದ್ರಲ್ಲಿ ಎಷ್ಟು ಮಜಾ ಇರುತ್ತೆ ಅಂತ. ನೀವು ನಿಜ ಈ ಥರ ಆಟಗಳನ್ನ ಆಡಿದರೆ ಅದರ ಅನುಭವ ನಿಮ್ಗೆ ಆಗಿರುತ್ತೆ ಅಂತ ಅನ್ಕೋತೀನಿ.
ಚಿಕ್ಕ.
ಸೊ ಹಾಗೆಯೇ ಈ ಆಟ ಆಡ್ತಾ ಆಡ್ತಾ ನಾವು ಟೈಮ್ ಕಳೆದಿದ್ದೇ ನೋಡಿಲ್ಲ. ಆಲ್ರೆಡಿ ಊಟದ ಟೈಮ್ ಆಗಿತ್ತು. ಅವರು ಲಾಸ್ಟು ಇದರಲ್ಲಿ ಹತ್ತತ್ರ ಹಣ್ಣು ಮಾಡ್ಲಿಕ್ಕೆ ಬಂದಿದ್ದೆ. ನಮ್ಮ ಯಜಮಾನ್ರು, ನಮ್ಮ ಮಾವ ಏನು ಮಾಡಿದರು, ಕಾಯಿನ ಕಡಿದ್ಬಿಟ್ರು. ಸೊ ನಮ್ಮ ಯಜಮಾನ್ರು ಖುಷಿನ ನೋಡೋಕ್ಕಾಗ್ತಾ ಇಲ್ಲ. ಇವಾಗ ಆಟಕ್ಕೆ ಇಂಟ್ರೆಸ್ಟ್ ಬಂತು, ಇವಾಗ ಮಜಾ ಬಂತು, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾಯಿದ್ರು. ನನಗೆ ಕೋಪ ಬರ್ತಾಯಿತ್ತು, ಹಣ್ಣು ಹತ್ತತ್ರ ಬಂದಿತ್ತು ಬಟ್ ಇವರು ಕಡ್ದು ಕಳಿಸ್ಬಿಟ್ರಲ್ಲ ಅಂತ. ಬಟ್ ಏನು ಮಾಡೋದು, ಆಟ ಅಲ್ವಾ, ಹಾಗಾಗಿ ಅವ್ರು ಏನೇ ಮಾಡಿದರು ಕಂಟ್ರೋಲಲ್ಲಿ ಇರಬೇಕಾಗಿತ್ತು. ಆದರೂ ಕಂಟ್ರೋಲ್ ಮಾಡ್ಕೋತಾ ಇದ್ದೆ, ಯಾಕಂದರೆ 3 ಹಣ್ಣು ಮಾಡಿದ್ದೀನಿ ನಾನು, ಇವ್ರಿಗಿನ್ನ ಜಾಸ್ತಿ ಹಣ್ಣು ಮಾಡಿದ್ದೀನಿ, ಇನ್ನು ಒಂದೇ ಅಲ್ವಾ, ಹೇಗಾದರೂ ಮಾಡಿ ಬಚಾವ್ ಮಾಡ್ಕೋಬೋದು ಅನ್ಕೋತಾ ಇದ್ದೆ. ಬಟ್ ಆಗ್ತಾನೆ ಇರಲಿಲ್ಲ. ಎಲ್ಲಿ ಹತ್ತತ್ರ ಹೋದರೂ ಕೂಡ ಅವರು ಮತ್ತೆ ಕಾಯಿ ಹೊಡೆದು ಹೊಡೆದು ಕಳಿಸ್ತಾಯಿದ್ರು ವಾಪಸ್ ಮನೆಗೆ. ನಿಮಗೆಲ್ಲ ಆಡಿರ್ತೀರ ಇದೆಲ್ಲ ಆಟ, ನಾವು ತುಂಬ ಆಡ್ತಾಯಿದ್ವಿ ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಇದೆಲ್ಲ ಆಡಿ ತುಂಬ ಅನುಭವ ಇತ್ತು. ಹಾಗಾಗಿ ಒಬ್ಬರೂ ಕೂಡ ಬಿಡ್ತಾ ಇರಲಿಲ್ಲ. ಅವ್ರು ಎಷ್ಟು ಸಲ ಹೊಡೆದು ಕಳಿಸಿದ್ರು ರಿಪೀಟ್ ಬರ್ತಾಳಲ್ಲ ಅಂತ. ಅದರಲ್ಲೂ 8 4 ಈ ಥರ ಎಲ್ಲ ತುಂಬ ಜಾಸ್ತಿ ಬೀಳ್ತಾಯಿತ್ತು. ಆವಾಗಂತೂ ಇಲ್ಲಿ ನೋಡಿ ಖುಷಿ ನೋಡೋಕ್ಕಾಗ್ತಾಯಿಲ್ಲ ಇಬ್ರದ್ದು. ಕಾಯಿ ಹಣ್ಣಿಗೆ ಬಂದು ಹತ್ತತ್ರ ಬಂದು ಒಂದು 8 4 ಎಲ್ಲ ಬಿದ್ದರೂ ಕೂಡ ವೇಸ್ಟ್ ಆಗೋಯಿತು. ಯಾಕಂದರೆ ಅದು ಬೇಕಿರಲಿಲ್ಲ, ಆವಾಗ ಬೀಳ್ತು. ಸೊ ನೀವೇನಾದರೂ ಈ ಥರ ಆಟನ ಆಡಿದರೆ ಅಥವಾ ನಾವು ಈ ಥರ ಆಟ ಆಡಿದ್ದು ನೀವು ಆ ವಿಡಿಯೋ ಹಾಕಿದ್ದು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ನೀವೇನಾದರೂ ಈ ಥರ ಆಟಗಳನ್ನ ಆಡಿದರೆ ಆ ಥರ ಅನುಭವ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಲನ್ನು ನೋಟಿಫಿಕೇಷನ್ ಆನ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೇನೆ. ಹಾಗೆಯೇ ಏನಾದರೂ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಬೇಕು ಅನ್ನೋ ಥರ ಇದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ನನಗೆ. ನಾನು ಟ್ರೈ ಮಾಡ್ತೇನೆ ಬೇರೆ ಬೇರೆ ವೀಡಿಯೋಸ್ನ ಆನ್ ಮಾಡಲಿಕ್ಕೆ, ವೀಡಿಯೋಸ್ನ ಹಾಕ್ಲಿಕ್ಕೆ. ಹಾಗೇನೇ ಇಷ್ಟೋ ತನಕ ನನ್ನ ವೀಡಿಯೋನ ನೋಡಿದ್ದಕ್ಕೆ thank you so much ಎಲ್ರಿಗೂ ಕೂಡ.